ನಮಸ್ಕಾರ ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ, ಇವತ್ತು ಒಂದು ಮೈಕ್ರೋಸಾಫ್ಟ್ ವರ್ಡ್ ಒಳಗಡೆ ಯಾವ ರೀತಿಯಾಗಿ ನಾವು ಟೈಮ್ ಟೇಬಲ್ ಗಳನ್ನ ರೆಡಿ ಮಾಡ್ಕೋಬಹುದು ಅನ್ನೋದನ್ನ ಇವತ್ತು ಶಾಲಾ ಕಾಲೇಜ್ ಟೈಮ್ ಟೇಬಲ್ ಆಗಿರ್ಬೋದು ಮತ್ತೆ ಇನ್ನಿತರ ಯಾವುದೇ ಒಂದು ಟೈಮ್ ಟೇಬಲ್ ಗಳನ್ನ ಯಾವ ರೀತಿಯಾಗಿ ರೆಡಿ ಮಾಡ್ತಾರೆ, ನಾವು ಕೂಡ ಯಾವ ರೀತಿಯಾಗಿ ಒಂದು ಟೈಮ್ ಟೇಬಲ್ ಫಾರ್ಮೆಟ್ ಅನ್ನ ತಯಾರು ಮಾಡ್ಕೋಬಹುದು ಅನ್ನೋದನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ಕಲಿಸ್ಕೊಡ್ತಾ ಇದ್ರಿ. ಜೊತೆಗೆ ಇವತ್ತೇ ನೀವು ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನು ಮಾಡುವಂತ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕನ್ ಗಂಟಿ ಬರ್ತದ, ಮ್ಯಾಲಿನ ಗಂಟಿ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡುವಂತ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತಹ ಕಂಪ್ಯೂಟರ್ ಶಿಕ್ಷಣದ ವಿಡಿಯೋಸ್ಗಳ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣವನ್ನ ಸಂಪೂರ್ಣವಾಗಿ ಪಡಿಬಹುದು ಸ್ನೇಹಿತರೆ. ಓಕೆ, ಮೊದಲಿಗೆ ನಾನು ಏನ್ ಮಾಡ್ತಾ ಇದ್ದೀನಿ, ಇಲ್ಲಿಂದ ಸಂಪೂರ್ಣವಾಗಿ ಒಂದು ಮೈಕ್ರೋಸಾಫ್ಟ್ ವರ್ಡ್ ಅನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೋತಾ ಇದ್ದೇನೆ. ಓಪನ್ ಮಾಡಿದ ನಂತರ ನೋಡಬಹುದು ಇಲ್ಲಿಂದ ಟೈಮ್ ಟೇಬಲ್ ಕೂಡ ಇಲ್ಲಿ ಸಂಪೂರ್ಣವಾಗಿ ಒಂದು ಫಾರ್ಮೆಟ್ ಕೂಡ ನಿಮ್ಗೆ ಕಾಣಿಸ್ತಾ ಇದೆ. ಈ ರೀತಿಯಾಗಿರುವಂತಹ ಒಂದು ಟೈಮ್ ಟೇಬಲ್ ಅನ್ನ ನೀವು ಕೂಡ ಯಾವ ರೀತಿಯಾಗಿ ಮಾಡಬಹುದು ಅನ್ನೋದನ್ನ ಇಲ್ಲಿ ಸಂಪೂರ್ಣವಾಗಿ ನಿಮ್ಗೆ ಈ ಒಂದು ಡೆಮೋ ತಗೊಂಡು ಸಂಪೂರ್ಣವಾಗಿ ಒಂದು ಟೈಮ್ ಟೇಬಲ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಓಕೆ, ಮೊದಲಿಗೆ ನಾನೇನ್ ಮಾಡ್ತಾ ಇದ್ದೇನೆ, ಇಲ್ಲಿಂದ ಸಂಪೂರ್ಣವಾಗಿ ಮೈಕ್ರೋಸಾಫ್ಟ್ ವರ್ಡ್ ಅನ್ನ ಓಪನ್ ಮಾಡ್ಕೋತಾ ಇದ್ದೇನೆ. ಓಪನ್ ಮಾಡಿದ ನಂತರ ನೋಡಬಹುದು ಇಲ್ಲಿಂದ ಟೈಮ್ ಟೇಬಲ್ ಒಂದು ಫಾರ್ಮೆಟ್ ಕೂಡ ನಿಮ್ಗೆ ಸಂಪೂರ್ಣವಾಗಿ ಕಾಣಿಸ್ತಾ ಇದೆ. ಇದೇ ರೀತಿಯಾಗಿರುವಂತಹ ಒಂದು ಟೈಮ್ ಟೇಬಲ್ ಫಾರ್ಮೆಟ್ ಅನ್ನ ಯಾವ ರೀತಿಯಾಗಿ ತಯಾರು ಮಾಡ್ಕೋಬಹುದು ಅನ್ನೋದನ್ನ ಇಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಕಲಿಸ್ಕೊಡ್ತಾ ಇದ್ದೇನೆ. ಓಕೆನಾ? ಓಕೆ, ಮೊದಲಿಗೆ ನಾವೇನ್ ಮಾಡ್ಬೇಕಾಗಿದೆ, ಇನ್ಸರ್ಟ್ ಒಳಗೆ ಹೋಗಿ ಮೊದಲಿಗೆ ಇಲ್ಲಿಂದ ಟೇಬಲ್ಸ್ ತಗೋಬೇಕಾಗಿದೆ. ಟೇಬಲ್ಸ್ ತಗೊಂಡು ಎಷ್ಟು ಇಲ್ಲಿಂದ ಈ ರೀತಿಯಾಗಿ ಒಂದು ಟೇಬಲ್ಸ್ ಅನ್ನ ತಗೊಂಡು ಮತ್ತೆ ಕೆಳಗಡೆ ಈ ರೀತಿಯಾದಂತಹ ಒಂದು ಟೇಬಲ್ಸ್ ಅನ್ನ ನಾನು ಸಂಪೂರ್ಣವಾಗಿ ಹಾಕೊಂಡ್ಬಿಡ್ತೀನಿ. ಹಾಕಿದ ನಂತರ ಏನ್ ಬರಿಬೇಕಾಗಿದೆ, ಮೊದಲಿಗೆ ಇಲ್ಲಿಂದ ಟೈಮ್ ಟೇಬಲ್ ಅಂತ ನಾವು ಸಂಪೂರ್ಣವಾಗಿ ಒಂದು ಕಾಲಮ್ ಒಳಗಡೆ ಏನ್ ಬರಿಬೇಕಾಗಿದೆ, ಇಲ್ಲಿಂದ ಒಂದು ಟೈಮ್ ಟೇಬಲ್ ಬರೆಯೋಕ್ಕಿಂತ ಮುಂಚೆ ನಾವೇನ್ ಮಾಡ್ಕೊಳ್ಳೋಣ, ಇದಕ್ಕೆ ಸಂಪೂರ್ಣವಾಗಿ ಈ ರೀತಿಯಾಗಿ ಒಂದು ಟೇಬಲ್ಸ್ ಅನ್ನ ತಯಾರು ಮಾಡ್ಕೋತಾ ಇದ್ದೇನೆ. ಮೊದಲಿಗೆ ಇದನ್ನ ಕಂಪ್ಲೀಟ್ ಆಗಿ ಸೆಲೆಕ್ಷನ್ ಮಾಡ್ಕೊಂಡು ಎಣಿಸ್ಕೋಬೇಕು ಎಷ್ಟು ಟೇಬಲ್ಸ್ ಇದೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಕಾಲಮ್ಸ್ ಗಳಿದಾವೆ. ಹೌದಾ? ಒಂದು ಎರಡು ಮೂರು ನಾಲ್ಕು ಐದು ಆರು, ಆರೇ ಕಾಲಮ್ಸ್ ಇರೋದ್ರಿಂದ ಇನ್ನೂ ನಾವು ಕಾಲಮ್ ಜಾಸ್ತಿ ತಗೋಬೇಕಾಗಿದೆ. ಎಲ್ಲಿ ಲೇಔಟ್ ಒಳಗೋಗಿ ಆರು ಏಳು ಎಂಟು ಒಂಬತ್ತು ಕಾಲಮ್ಸ್ ಗಳನ್ನ ನಾವು ಸಂಪೂರ್ಣವಾಗಿ ತಗೊಂಡಿದ್ದೀವಿ. ತಗೊಂಡಾದ್ಮೇಲೆ ಈಗ ಏನ್ ಮಾಡ್ಬೇಕಾಗಿದೆ, ಇದನ್ನು ಕಂಪ್ಲೀಟ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ಮಾಡಿದ ನಂತರ ಇದನ್ನ ಮರ್ಜ್ ಸೆಲ್ ಅಂತ ಕ್ಲಿಕ್ ಮಾಡಿ, ಮತ್ತೆ ಕೆಳಗಡೆದು ಕಂಪ್ಲೀಟ್ ಆಗಿ ಸೆಲೆಕ್ಷನ್ ಮಾಡ್ಕೊಂಡು ಮರ್ಜ್ ಸೆಲ್ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರ ಏನ್ ಮಾಡ್ಬೇಕು, ಮತ್ತೆ ಇದನ್ನು ಕೂಡ ಕೆಳಗಡೆ ಕೂಡ ನಮ್ಗೆ ಏನ್ ಬೇಕಾಗುತ್ತೆ, ಆರು ಒಂದು ಸೆಲ್ಗಳು ಬೇಕಾಗುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಇದೆ. ಇನ್ನೊಂದು ಕೂಡ ನಾನು ಏನ್ ಮಾಡ್ತೀನಿ, ಸಿಕ್ಸ್ ಸೆಲ್ಸ್ ಗಳನ್ನ ಸಂಪೂರ್ಣವಾಗಿ ಹಾಕೊಂಡ್ಬಿಡ್ತೀನಿ. ಸಿಕ್ಸ್ ಅಥವಾ ಇಲ್ಲಿಂದ ಇನ್ನೊಂದು ಹಾಕೊಂಡ್ಬಿಡ್ತೀನಿ. ಈಗ ಕರೆಕ್ಟ್ ಆಯ್ತು. ಓಕೆನಾ? ಈಗ ಏನ್ ಮಾಡ್ತಾ ಇದ್ದೀನಿ ನಾನು, ಇದನ್ನ ಸಂಪೂರ್ಣವಾಗಿ ನನ್ಗೆ ಏನ್ ಮಾಡ್ಬೇಕಾಗಿದೆ, ಇಲ್ಲಿಂದ ಡೇ ಬರ್ದು ಈ ರೀತಿಯಾಗಿ ಇದಕ್ಕೂ ಕೂಡ ನಾನು ಕಂಪ್ಲೀಟ್ ಆಗಿ ಸೆಲೆಕ್ಷನ್ ಮಾಡ್ಕೊಂಡು ಏನ್ ಮಾಡ್ಬೇಕು, ಇಲ್ಲಿಂದ ಮರ್ಜ್ ಸೆಂಟರ್ ಅನ್ನ ಕಂಪ್ಲೀಟ್ ಮಾಡ್ಕೋತೇನೆ. ಇದಕ್ಕೂ ಕೂಡ ಮರ್ಜ್ ಸೆಂಟರ್ ನ ಸಂಪೂರ್ಣವಾಗಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇದೇ ರೀತಿಯಾಗಿ ಫಾರ್ಮೆಟ್ ನನಗೆ ತಯಾರಾಗ್ತಾ ಇದೆ. ನೆಕ್ಸ್ಟ್ ಈ ಕಡೆ ಥರ್ಡ್ ಫೋರ್ತ್ ನಾವು ಬರಿಬೇಕಾಗಿರೋದ್ರಿಂದ ಇದಕ್ಕೂ ಕೂಡ ನನ್ಗೆ ಏನ್ ಬೇಕಾಗುತ್ತೆ, ಇದನ್ನ ಕಂಪ್ಲೀಟ್ ಆಗಿ ಸೆಲೆಕ್ಷನ್ ಮಾಡ್ಕೊಂಡು ಮರ್ಜ್ ಸೆಂಟರ್ ಅನ್ನ ನಾವು ಕಂಪಲ್ಸರಿ ಮಾಡ್ಕೋಬೇಕು. ಈ ರೀತಿಯಾಗಿ ತಯಾರಾಗಿದೆಯಾ? ಈಗ ಏನ್ ಮಾಡ್ಬೇಕಾಗಿದೆ ಸರ್, ಬರಿಬೇಕಲ್ಲ, ಸಂಪೂರ್ಣವಾಗಿ ಬರ್ದ್ ಬಿಡೋಣ. ಇಲ್ಲಿಂದ ನೀವೇನ್ ಮಾಡ್ಬೋದು, T I M E time table ಅಂತ ಇಲ್ಲಿಂದ ಸಂಪೂರ್ಣವಾಗಿ ನೀವೇನ್ ಮಾಡ್ಬೋದು, ಇಲ್ಲಿಂದ ಬರ್ದ್ ಬಿಡ್ಬೋದು. ಓಕೆ, ಟೈಮ್ ಟೇಬಲ್ ಆಗಿದೆ. ಕೆಳಗಡೆ ಕೂಡ ಇದು ಬರಿಬೇಕಾಗಿದೆ. ಇದನ್ನೇ ಕಾಪಿ ಮಾಡ್ಕೊಂಡು ನಾನು ಏನ್ ಮಾಡ್ತಾ ಇದೀನಿ, ಕೆಳಗಡೆ ಇಟ್ಕೊಂಡ್ಬಿಡ್ತೀನಿ. ಸಂಪೂರ್ಣವಾಗಿ ಬರದೆ ಇದಕ್ಕೂ ಕೂಡ ಬರ್ದಿದ್ದೀವಿ. ಸೆಂಟರ್ ಒಳಗೆ ಬೇಕಾಗಿದೆ ಅಂದ್ರೆ ಸೆಂಟರ್ ಅಲೈನ್ಮೆಂಟ್ ಮಾಡ್ಕೊಳ್ಳಿ. ಇದಕ್ಕೂ ಕೂಡ ಸೆಲೆಕ್ಷನ್ ಮಾಡ್ಕೊಂಡು ಸೆಂಟರ್ ಅಲೈನ್ಮೆಂಟ್ ಮಾಡ್ಕೋಬಹುದು. ಓಕೆ, ಕಂಪ್ಲೀಟ್ ಆಗಿ ಈ ರೀತಿಯಾಗಿ ಬರುತ್ತೆ. ಓಕೆ, ಇದನ್ನು ಕೂಡ ಸ್ವಲ್ಪ ಸೆಲೆಕ್ಷನ್ ಮಾಡ್ಕೊಂಡು ಹೋಮ್ ಒಳಗೆ ಹೋಗಿ ಇದರ ಸೈಜ್ ಕೂಡ ನೀವು ಸ್ವಲ್ಪ ದೊಡ್ಡ ಮಾಡ್ಕೋಬಹುದು. ಓಕೆ, ಟೈಮ್ ಟೇಬಲ್ ಅಂತ. ಓಕೆ, ಈ ರೀತಿಯಾಗಿ ತಗೊಂಡ್ಬಿಡೋಣ. ಓಕೆ, ಇದನ್ನು ಕೂಡ ಸ್ವಲ್ಪ ಬೋಲ್ಡ್ ಬೇಕಾಗಿತ್ತು ಅಂದ್ರೆ ಬೋಲ್ಡ್ ಮೇಲೆ ಕ್ಲಿಕ್ ಮಾಡಿ ದಪ್ಪ ಆಗುತ್ತೆ, ಸ್ವಲ್ಪ ಇಟಾಲಿಕ್ ಮಾಡಿದ್ರೆ ಬಂದ್ಬಿಡುತ್ತೆ. ಸಪೋಸ್ ಈ ರೀತಿಯಾಗಿ ರೆಡಿ ಆದ್ಮೇಲೆ ಇಲ್ಲೇನ್ ಬರಿಬೇಕಾಗಿದೆಯಪ್ಪ ಅಂದ್ರೆ ಏನ್ ಬರ್ತಿದ್ದೀವಿ, ಡೇ ಅಂತ ಇವೆಲ್ಲ ಸಂಪೂರ್ಣವಾಗಿ ಬರಿಬೇಕಾಗಿರುವಂತದ್ದು. ಅವಾಗ ನಾನೇನ್ ಮಾಡ್ತೀನಿ, ಅದನ್ನು ಕೂಡ ಬರಿಬೇಕಲ್ಲ ಸರ್ ಅಂದ್ರೆ ಇದನ್ನ ಏನ್ ಮಾಡ್ಕೋತೀನಿ, ಇದನ್ನ ಸಂಪೂರ್ಣವಾಗಿ ಕಾಪಿ ಪೇಸ್ಟ್ ಮಾಡ್ಕೋತೀನಿ ಇಲ್ಲಿಂದ. ಓಕೆ, ಇದನ್ನ ಕಂಪ್ಲೀಟ್ ಆಗಿ ಇಲ್ಲಿವರೆಗೆ ನಾನು ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಫೋರ್ತ್ ಕ್ಲಾಸ್ ಇಲ್ಲಿ ಕಂಪ್ಲೀಟ್ ಆಗಿ ಬರುತ್ತೆ. ಓಕೆ, ಬಂದಾದ ನಂತರ ಇಲ್ಲಿಂದ ಕೂಡ ಇವೆಲ್ಲ ಬೇಕು, ಟೈಪ್ ಮಾಡ್ಕೋಬಹುದು. ಜಸ್ಟ್ ನಾನು ಕಾಪಿ ಪೇಸ್ಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಈ ರೀತಿಯಾಗಿ ಕಂಪ್ಲೀಟ್ ಆಗಿ ಬರ್ತಿದೀವಿ. ಕೆಳಗಡೆ ವಾರಗಳ ಹೆಸರು ಕೂಡ ಬರಿಬೇಕಲ್ಲ ಸರ್ ಅಂದ್ರೆ ನೀವೇನ್ ಮಾಡ್ಬೋದು, ಮಂಡೇ ಟ್ಯೂಸ್ಡೇ ಈ ರೀತಿಯಾಗಿ ಬರಿಬಹುದು. ಇವೇ ವಾರಗಳ ಹೆಸರನ್ನ ನಾನು ಸಂಪೂರ್ಣವಾಗಿ ಕಾಪಿ ಮಾಡ್ಕೊಂಡು ಸಿಂಪಲ್ ಆಗಿ ಇಲ್ಲಿಂದ ಇಟ್ಕೋತಾ ಇದ್ದೀನಿ. ನೀವು ಟೈಪ್ ಮಾಡ್ಕೋಬಹುದು, ತೊಂದರೆ ಇಲ್ಲ. ಓಕೆ, ಮಾಡಿದ ನಂತರ ಇಲ್ಲಿಂದ ಮೆತ್ಸ್ ಅಂತ ಬರಿಬೇಕಾಗಿದೆಯಲ್ಲ, ಇದನ್ನೇ ನಾನು ಏನ್ ಮಾಡ್ತೀನಿ, ಇಲ್ಲಿ ಟೈಪ್ ಮಾಡಬೇಕು, ಮೆತ್ಸ್ ಅಂತ ಬರೀತೀನಿ. ಬಟ್ ಇದಕ್ಕೆ ನನಗೇನು ಈ ರೀತಿಯಾಗಿ ಡೈರೆಕ್ಷನ್ ಒಳಗೆ ಬೇಕಾಗಿದೆಯಲ್ಲ, ಅವಾಗ ನೀವು ಲೇಔಟ್ ಒಳಗೆ ಹೋಗಿ ಏನ್ ಮಾಡಬೇಕು, ಇಲ್ಲಿ ಡೈರೆಕ್ಷನ್ ಬಂದಿರುತ್ತೆ, ನೀವು ಇಲ್ಲಿಂದ ಕೂಡ ತಗೊಂಡು ಇದಕ್ಕೆ ಸೆಂಟರ್ ಅಲೈನ್ಮೆಂಟ್ ಮಾಡ್ಕೋಬಹುದು. ಓಕೆ, ಇಂಗ್ಲಿಷ್ ಬೇಕಾಗಿದೆ, E N G L I S H English ಅಂತ ನಾವು ಟೈಪ್ ಮಾಡ್ತೀವಿ. ಇದಕ್ಕೂ ಕೂಡ ನೀವು ಡೈರೆಕ್ಷನ್ ಒಳಗೆ ಹೋಗಿ ಈ ರೀತಿಯಾಗಿ ಚೇಂಜಸ್ ಮಾಡ್ಕೋಬಹುದು. ಓಕೆ, ಸ್ಮಾಲ್ ಲೆಟರ್ ಮಾಡ್ಕೊಂಡ್ಬಿಡಿ, ಕ್ಯಾಪಿಟಲ್ ಬಂದಿದೆ. ಅವಾಗ ಏನ್ ಮಾಡ್ಬೇಕು ನೀವು ಇಲ್ಲಿಂದ ಆ ಒಂದು ಈಚ್ ವರ್ಡ್ ಸೆಂಟರ್ ಕೇಸ್ ಮಾಡಿದ್ರೆ ಇಂಗ್ಲಿಷ್ ಒಳಗೆ ಬರುತ್ತೆ. ಲೇಔಟ್ ಒಳಗೆ ಹೋಗಿದ್ದಕ್ಕೆ ಸೆಂಟರ್ ಅಲೈನ್ಮೆಂಟ್ ಮಾಡ್ಕೋಬೇಡಿ. ಓಕೆ, ಈ ರೀತಿಯಾಗಿ ಕಂಪ್ಲೀಟ್ ಆಯ್ತು. ಈಗ ಏನ್ ಮಾಡ್ಬೇಕು ಸರ್, ಈ ಸಬ್ಜೆಕ್ಟ್ಗಳು ಹಾಕ್ಬೇಕಲ್ಲ, ಸೆಲೆಕ್ಷನ್ ಮಾಡ್ಕೊಳ್ಳಿ. ಎಲ್ಲ ಸಬ್ಜೆಕ್ಟ್ಗಳು ಕೂಡ ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿ ಕಾಪಿ ಪೇಸ್ಟ್ ಮಾಡ್ಕೊಂಡ್ಬಿಡಿ, ಕರೆಕ್ಟ್ ಆಗಿ ಬಂದ್ಬಿಡತ್ತೆ. ಇದೇ ರೀತಿಯಾಗಿ ಸರ್ ಇಲ್ಲಿಂದ ಬ್ರೇಕ್ಸ್ ಅಂತ ಬರಿಬೇಕಲ್ಲ, ಇದನ್ನೇ ಕಾಪಿ ಮಾಡ್ಕೋಬಹುದು ಅಥವಾ ನೀವು ಕೂಡ ಏನ್ ಮಾಡ್ಬೋದು, ಇಲ್ಲಿ ಈ ರೀತಿಯಾಗಿ ಬರಿಬಹುದು. ಬರ್ದ್ ಆದ್ಮೇಲೆ ಇಲ್ಲಿಂದ ಡೈರೆಕ್ಷನ್ ಬದಲಾವಣೆ ಮಾಡಿದ್ರೆ ಆಟೋಮೆಟಿಕ್ ನೀವು ಈ ರೀತಿಯಾಗಿ ಸೆಂಟರ್ ತಗೋಬಹುದು. ನೋಡಿ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಅದರ ಜೊತೆಗೆ ಈ ಕಡೆ ಇರುವಂತಹ ಸಬ್ಜೆಕ್ಟ್ಗಳು ಕೂಡ ಕಾಪಿ ಮಾಡ್ಕೋತೀನಿ. ಮಾಡಿದ ನಂತರ ಇಲ್ಲಿಂದ ಕಂಪ್ಲೀಟ್ ಆಗಿ ಪೇಸ್ಟ್ ಮಾಡ್ಕೋತೀನಿ. ಈ ರೀತಿಯಾಗಿ ರೆಡಿ ಆಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗ್ಬಿಡುತ್ತೆ. ಓಕೆ, ಅದಾದ್ಮೇಲೆ ಇದನ್ನ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಬೋದು. ಅಂದ್ರೆ ಮೇಲ್ಗಡೆ ಯಾವ ರೀತಿಯಾಗಿ ಮಾಡ್ಕೊಂಡಿದೆ ನೀವು ಟೇಬಲ್ ಕೂಡ ಬಹಳಷ್ಟು ಈಸಿಯಾಗಿ ರೆಡಿ ಮಾಡ್ಕೋಬಹುದು. ಏನು ದೊಡ್ಡ ಡಿಫಿಕಲ್ಟ್ ಏನಿಲ್ಲ. ನಾವೇನ್ ಮಾಡ್ಬೋದು, ಈ ರೀತಿಯಾಗಿ ಬರೀ ಟೇಬಲ್ಸ್ ಕಲರ್ ಹೆಂಗ್ ಹಾಕಿದ್ರಿ ಸರ್ ಇವೆಲ್ಲ ಹೇಳ್ತೀನಿ ನಿಮ್ಗೆ. ಓಕೆ, ಇವುಗಳಿಗೆ ನೀವೇನ್ ಮಾಡ್ಬೋದು, ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿಂದ ಹೋಮ್ ಒಳಗೆ ಹೋಗಿ ಇಲ್ಲಿಂದ ಆ ಟೆಕ್ಸ್ಟ್ ಕಲರ್ ಕೂಡ ನೀವು ಬದಲಾವಣೆಯನ್ನ ಮಾಡ್ಬೋದು. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಹಾಕೋಬಹುದು. ಸೆಲೆಕ್ಷನ್ ಮಾಡ್ಕೊಳ್ಳಿ. ಇವುಗಳಿಗೂ ಕೂಡ ನೀವು ಎ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಹಾಕೋಬಹುದು. ಮತ್ತೆ ಇದಕ್ಕೂ ಕೂಡ ಕಂಪ್ಲೀಟ್ ಸೆಲೆಕ್ಷನ್ ಮಾಡ್ಕೋತಾ ಇದನ್ನೇ ಮಾಡಿದ ನಂತರ ಎ ಒಳಗೆ ಹೋಗಿ ಅವುಗಳಿಗೂ ಕೂಡ ನೀವೇನ್ ಮಾಡ್ಬೋದು, ಕಲರ್ಸ್ ಅನ್ನ ಕಂಪ್ಲೀಟ್ ಆಗಿ ಹಾಕ್ಬೋದು. ನೋಡಿ ಈ ರೀತಿಯಾಗಿ ಹಾಕ್ಬೋದು. ನೆಕ್ಸ್ಟ್ ಇವುಗಳಿಗೂ ಕೂಡ ಕಲರ್ಸ್ ಹಾಕ್ಬೋದು. ಮತ್ತೆ ಇದಕ್ಕೂ ಕೂಡ ಸೆಲೆಕ್ಷನ್ ಮಾಡ್ಕೊಂಡು ಕಲರ್ ಹಾಕ್ಬೋದು. ಸರ್ ಇವು ಸೈಜ್ ಆಫ್ ದೊಡ್ಡದಿರ್ಲಿ ಅಂದ್ರೆ ಸೆಲೆಕ್ಷನ್ ಮಾಡ್ಕೊಂಡು ಸೈಜ್ ಕೂಡ ಸ್ವಲ್ಪ ದೊಡ್ಡದನ್ನ ಮಾಡ್ಕೋಬಹುದು. ಎಷ್ಟು ಚೆನ್ನಾಗಿದೆ ಸರ್. ಇದರಲ್ಲಿ ಮತ್ತೆ ನೀವು ಈ ರೀತಿಯಾಗಿ ಕಲರ್ಸ್ ಹಾಕಿದಿರಲ್ಲ, ಅದನ್ನ ಹೆಂಗ್ ಹಾಕ್ಬೇಕು? ಬಹಳ ಸಿಂಪಲ್ ಆಗಿದೆ. ಏನ್ ಮಾಡ್ಕೊಳ್ಳೋದು, ಇಲ್ಲಿಂದ ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಇಲ್ಲಿಂದ ಬಕೆಟ್ ಟೂಲ್ಸ್ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಇದ್ರ ಮೇಲೆ ಹೋಗಿ ನೀವೇನ್ ಮಾಡ್ಬೋದು, ನಿಮ್ಗೆ ಯಾವ ಕಲರ್ಸ್ ಬೇಕೋ ಆ ಕಲರ್ಸ್ ಅನ್ನ ಕಂಪ್ಲೀಟ್ ಆಗಿ ಇಲ್ಲಿಂದ ಹಾಕ್ಬೋದು. ಓಕೆ, ಹಾಕಿದ ನಂತರ ಏನ್ ಮಾಡ್ಕೋಬಹುದು, ಅಕ್ಷರ ಕಲರ್ ಕಾಣಿಸ್ತಾ ಇಲ್ಲ ಅಂದ್ರೆ ಸೆಲೆಕ್ಷನ್ ಮಾಡ್ಕೊಂಡ್ಬಿಡಿ, ಅಕ್ಷರಗಳಿಗೆ ಸೆಲೆಕ್ಷನ್ ಮಾಡಿ ಎ ಮೇಲೆ ಹೋಗಿ ಇಲ್ಲಿಂದ ವೈಟ್ ಕಲರ್ ಅನ್ನ ಅಪ್ಲೈ ಮಾಡಿ. ನೆಕ್ಸ್ಟ್ ಕೆಳಗಡೆ ಕೂಡ ಕಲರ್ಸ್ ಬರ್ಬೇಕು ಸರ್ ಅಂದ್ರೆ ನೀವೇನ್ ಮಾಡ್ಬೇಕು, ಇದನ್ನ ಬಕೆಟ್ ತಗೊಂಡು ನೀವೇನ್ ಮಾಡ್ಬೇಕು, ಯೆಲ್ಲೋ ಕಲರ್ ಅನ್ನ ಫಿಲ್ ಮಾಡ್ಕೊಂಡ್ರೆ ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಟೈಮ್ ಟೇಬಲ್ ಅನ್ನ ಸಂಪೂರ್ಣವಾಗಿ ಹತ್ತನೇ ತರಗತಿ ಒಂದು ಟೈಮ್ ಟೇಬಲ್ ಅನ್ನ ಸಂಪೂರ್ಣವಾಗಿ ನಿಮ್ಗೆ ಇಲ್ಲಿ ಮಾಡಿ ತೋರಿಸ್ತಾ ಇದೀನಿ. ಬಟ್ ನಿಮ್ಗೆ ಯಾವ ರೀತಿಯಾಗಿ ಅಡ್ಜಸ್ಟ್ಮೆಂಟ್ ಬೇಕು, ನಿಮ್ಗೆ ಯಾವ ರೀತಿಯಾಗಿ ಅಂದ್ರೆ ನಿಮ್ಮ ಒಂದು ಸೌಲಭ್ಯಗಳ ಮುಖಾಂತರ, ಅಂದ್ರೆ ನಿಮ್ಮ ಒಂದು ಸವಲತ್ತು ಯಾವ ರೀತಿಯಾಗಿರುತ್ತೆ ಆ ರೀತಿಯಾಗಿ ನೀವೇನ್ ಮಾಡ್ಬೋದು, ಈ ಒಂದು ಟೈಮ್ ಟೇಬಲ್ ಅನ್ನ ಸಂಪೂರ್ಣವಾಗಿ ಮಾಡ್ಕೋಬಹುದು. ಬಹಳಷ್ಟು ಚೆನ್ನಾಗಿರುತ್ತೆ ಮತ್ತು ಬಹಳಷ್ಟು ಈಸಿಯಾಗಿ ಕೂಡ ನಾವೇನ್ ಮಾಡ್ಬೋದು, ಈ ಒಂದು ಟೈಮ್ ಟೇಬಲ್ ಅನ್ನ ಮಾಡ್ಕೋಬಹುದು. ಮತ್ತೆ ಇನ್ನೊಂದು ಕನ್ಫ್ಯೂಸ್ ಆಗ್ಬೋದು, ಸರಿ ಫಸ್ಟ್ ಅಂತ ಬರ್ದಿರಲ್ಲ, ಇದನ್ನ ಹೆಂಗ್ ಬರ್ದಿರಿ ಅಂತ ನಿಮ್ಗೆ ಅನಿಸ್ಬೋದು. ಅವಾಗ ನಾನು ಫಸ್ಟ್ ಎಸ್ ಟಿ ಅಂತ ನಾನು ಬರೀತೀನಿ ನೋಡಿ, ಎಸ್ ಟಿ ಅಂತ ಬರೀತೀನಿ. ಜಸ್ಟ್ ಕೆಳಗಡೆ ಬರ್ತಿದ್ದಾನೆ, ಇದು ಮೇಲ್ಗಡೆ ಹೋಗ್ಬೇಕಲ್ಲ ಈ ರೀತಿಯಾಗಿ, ಹೌದಿಲ್ಲ ರೀ? ಅವಾಗ ಇದಕ್ಕೆ ಸೆಲೆಕ್ಷನ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕು, ಇಲ್ಲೇನ್ ಕಾಣಿಸ್ತಾ ಇದೆ ಸೂಪರ್ ಸ್ಕ್ರಿಪ್ಟ್ ಅಂತ ಬರುತ್ತೆ. ಓಕೆ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮೇಲ್ಗಡೆ ಹೋಗ್ಬಿಡತ್ತೆ. ಇಷ್ಟೇ ಸಿಂಪಲ್ ಆಗಿ. ಓಕೆ, ಇವೆಲ್ಲದಕ್ಕೂ ಕೂಡ ಅದೇ ರೀತಿಯಾಗಿ ಮಾಡಿರುವಂತದ್ದು. ಈಗ ನೋಡಿ ಥರ್ಡ್ ಅಂತ ನಾನು ಬರೀತೀನಿ. ಓಕೆ, ಆರ್ ಡಿ ಅಂತ ಬರದೆ. ಓಕೆ, ಇದು ಮೇಲ್ಗಡೆ ಹೋಗುದಿಲ್ಲ ನೋಡಿ, ನಾನು ಬೇರೆ ಕಡೆ ಕ್ಲಿಕ್ ಮಾಡ್ತೀನಿ ಹೋಗುದಿಲ್ಲ. ಅವಾಗ ಅದಕ್ಕೆ ಸೆಲೆಕ್ಷನ್ ಮಾಡ್ಕೊಂಡು ಏನ್ ಮಾಡ್ಬೇಕು, ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಂಪೂರ್ಣವಾಗಿ ಮೇಲ್ಗಡೆ ಹೋಗಿರತ್ತೆ. ಇಷ್ಟೇ ಇರುವಂತ ಒಂದು ಮಾಹಿತಿಯನ್ನ ಸಂಪೂರ್ಣವಾಗಿ ಯಾವ ರೀತಿಯಾಗಿ ಒಂದು ಟೈಮ್ ಟೇಬಲ್ ಅನ್ನ ರೆಡಿ ಮಾಡಬಹುದು ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳ್ಕೊಟ್ಟಿದ್ದೀನಿ. ಇದಕ್ಕೆ ಬೇಕಾಗಿತ್ತು ಅಂದ್ರೆ ಕಂಟ್ರೋಲ್ ಪಿ ಅನ್ನ ನೀವು ಫ್ರೆಶ್ ಮಾಡ್ಕೊಂಡು ನೋಡಿ, ಕಂಟ್ರೋಲ್ ಫ್ರೀ ಫ್ರೆಶ್ ಮಾಡ್ಕೊಂಡು ಸಂಪೂರ್ಣವಾಗಿ ಪ್ರಿಂಟ್ ಕೂಡ ಸಂಪೂರ್ಣವಾಗಿ ಪಡಿಬಹುದು. ಇಲ್ಲ ಸರ್ ಸೇವ್ ಮಾಡ್ಕೋಬೇಕಾಗಿದೆ ಅಂದ್ರೆ ಫೈಲ್ ಒಳಗೆ ಹೋಗಿ ನೀವು ಕಂಪ್ಲೀಟ್ ಆಗಿ ಸೇವ್ ಕೂಡ ಮಾಡ್ಕೋಬಹುದು. ಅಂದ್ರೆ ನಿಮ್ಗೆ ಬೇಕಾದ ಹಾಗೆ ನಿಮ್ಮ ಅನುಕೂಲ ತಕ್ಕಂತೆ ನೀವೇನ್ ಮಾಡ್ಬೋದು, ಒಂದು ಟೈಮ್ ಟೇಬಲ್ ಒಂದು ಫಾರ್ಮೆಟ್ ಅನ್ನ ಸಂಪೂರ್ಣವಾಗಿ ತಯಾರು ಮಾಡ್ಕೋಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಬೇಕು. ಹಾಗೆ ಇನ್ನುವರೆಗೂ ನಮ್ಮ ಒಂದು YouTube channel subscribe ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಹಲವಾರು ವಿಡಿಯೋಸ್ ಗಳನ್ನ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯಬಹುದು ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.